ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel.
ಅವು ಸೀರೆ ಕೊಟ್ಟದ ಪಾವತಿಗಳು ಎಲ್ಲಿಟ್ರಿ?
ಸೀರೆಗಳದು ಅದ್ರಾಗ ಇದ್ದಂಗದವು
ಹ್ಞೂ, ಪಾವತಿಗಳು ತಕೊಂಬಂದು
ಬರ್ರಿ ಫ್ರೆಂಡ್ಸ, ವಿಡಿಯೋನ ಶುರು ಮಾಡ್ಕೊಂಡಿನಿ. ಸೊ ಮಸ್ತಾಗಿ ಇವಾಗ ಚಹಾ ಮಾಡ್ಕೊಂಡಿವಿ ನೋಡ್ರಿ. ಸ್ವಲ್ಪ ಇವತ್ತೆಲ್ಲ ಬೆಳಗ್ಗೆಯಿಂದ ಶಾಪಿಂಗ್ ಅದೆಲ್ಲ ಮಾಡಿ ಸುತ್ತಾಟ ಮಾಡಿ ಸ್ವಲ್ಪ ಏನಂತಂದ್ರೆ ಮನ್ಸೆಲ್ಲ ಒಂಥರ ಇದಾದಂಗೆ ಆಗಿತ್ತು.
ग्लास में
ಮಸ್ತಾಗಿ ಚಹಾ ಕುಡ್ಕೊಂಡು ಆರಾಮ್ಸೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಆಯಿತು ಅಂತೇಳಿ ಈಗ ಮತ್ತೆ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತಪ್ಪ ಅಂತಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೋಡೋಣ ಅಂತ ವಿಡಿಯೋನ ಯಾರೆಲ್ಲ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತೀರಿ.
ಪಾವತಿ ಹಾಕಿ
ನಮ್ಗೆ ಕಮೆಂಟ್ ನೋ ಮೂಲಕನೇ ತಿಳಿತದ್ರಿ. ಮೊನ್ನೆ ಒಂದು ವಿಡಿಯೋಕ್ಕೆ ನಾ ಬರೀ ಟೈಟಲ್ ನೋಡಿ ಕೆಲವು ಜನ ಕಮೆಂಟ್ ಹಾಕಿದ್ರಿ. ಬಟ್ ಪ್ಲೀಸ್ ಆ ಥರ ಯಾರು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಗೆ ಗೊತ್ತಾಗ್ತದ ವಿಡಿಯೋ ಯಾರು ನೋಡಿ ಕಮೆಂಟ್ ಹಾಕ್ತಾರ, ವಿಡಿಯೋ ನೋಡ್ದೇ ಯಾರು ನೋಡಿ ಕಮೆಂಟ್ ಹಾಕ್ತಾರ ಅಂತೇಳಿ. ಸೊ ಹಾಗಾಗಿ ಸೊ ಪ್ಲೀಸ್ ಎಲ್ಲರೂ ಕೂಡ ನೋಡ್ರಿ, ಆದಷ್ಟು ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ. ಬಿಸಿ ಬಿಸಿ ಚಾಯ್ ಕುಡಿಯೋನೇ ಬರ್ರಿ. ಪ್ಯಾಂಟ್ನಾಗ ಇಟ್ಕೊಂಡಿರ ನೋಡ್ರಿ,
ಇಲ್ಲ,
भरता रे सांडता है.
ನಾನು ಎಲ್ಲಿಗಿರ್ತದೆ ಬಾಕಿದೆಲ್ಲ ಪಾವತಿ ಅಲ್ಲಿ.
हे कप घेऊन तुला बघ.
ಅದಾವ್ರಿ. ಸೊ ಎಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ವಲ್ರಿ, ಅವು ಪಾವತಿಗಳು ನೋಡತ್ತಿದ್ದಾರೆ ಯಜಮಾನ್ರು. ನಿಮ್ದೊಂದು ಬೇರೆ ಮಾಡ್ಸಿದೀವಲ್ಲ ಪಾವತಿ,
ಅಲ್ಲಿ ಆ ಸ್ನೇಹಂದ ಅರ್ಬಿ ತೊಗೊಂಡು ಪಾವತಿ.
ಅರ್ಬಿ ತೊಗೊಂಡಿದ್ದು ಅಡ್ರೆಸ್ನ್ಯಾಗ ಅವನ ನಾನು ನೋಡ್ತೀನಿ ದಮ್ರಿ, ಸಮಾಧಾನ ಇಲ್ಲ ಇರ್ರಿ ಜರ.
ಹ್ಞೂ.
ಅವು ಇನ್ನೂ ಓಪನ್ ಮಾಡತನ ಒಳಗೆ ಇರಬೇಕು. ಚಾರ ಕುಡಿತೀನಿ ದಮ್ರಿ.
कम से कम ऐसे मिनट देखी.
ಸ್ವಲ್ಪ ಹೊರಗೆ ಕುಂದ್ರನ್ರಿ, ತಲೆಗೆ ನೋವು ಅನ್ನಕತ್ತೈತಿ ಈಗ. ಸ್ವಲ್ಪ ಆರಾಮ್ ಕುಂತು ಚಾ ಕುಡಿಯನ್ ಬರ್ರಿ. ರಿಲ್ಯಾಕ್ಸ್ ಆಗಿ ಹೊರಗೆ ಚಹಾ ಕುಡಿಯೋದ್ರದ್ದು ಮಜಾನೇ ಬೇರೆ ನೋಡ್ರಿ. ನಾವು ನಮ್ಮ ಊರಿಗೆ ಹೋದ್ರನ ಎಲ್ಲ ಚಹಾ ಮಾಡ್ಕೊಂಡು ಕಟ್ಟಿ ಮ್ಯಾಗ ಬಂದು ಕುಂತ್ಕೊಂಡ ಕುಡಿತೀವಿ ಚಹಾ. ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತೀವಿ ರೀ ಚಾನ. ಊರ ಕಡೆ ಹೋದ್ವಿ ಅಂದ್ರೆ ಅದ ನಮ್ಗೆ ದೊಡ್ಡ ಪಾರ್ಟಿ ಇದ್ದಂಗೆ ನೋಡ್ರಿ. ಚಹಾ ಅಂತಂದ್ರೆ ದೊಡ್ಡ ಪಾರ್ಟಿ. ಬೆಳಗ್ಗೆ ಒಂದು ಟೈಮ, ಸಾಯಂಕಾಲ ಒಂದು ಟೈಮ ಎಲ್ಲರೂ ಸೇರಿ ಏನಾದರೂ ಟೈಮ್ ಪಾಸ್ ಮಾಡ್ಕೋತ ಮಾತಾಡ್ಕೋತ ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಂಡು ಭಾರಿ ಖುಷಿ ಪಡ್ತೀವಿ ನೋಡ್ರಿ.
ಅವ
ತಣ್ಣಗ ಗಾಳಿ ಐತಿ, ಚಾನ ಫೀಲ್ ಮಾಡಿ ಕುಡಿಬೇಕು, ಅದೇ ಮಜಾ. ಸೊ ಟ್ರೈಪಡಿಗೆ ಹಾಕಿನಿ, ಜೀವದ ಜೀವ ಇಲ್ಲ, ಯಾಕಂದ್ರೆ ಗಾಳಿಗೆ ಪಟ್ಟಂತ ಬೀಳೋ ಚಾನ್ಸ್ ಭಾಳ ಇರ್ತೈತಿ. ಸೊ ಹಾಗಾಗಿ ಆಹಾ ಏನು ಖುಷಿ ಏನು ಸುಖ ಅಂತೀರಪ್ಪ. ಈ ಥರ ಬಳಿ ವಾಚ್ ಹಾಕೊಂಡಿದ್ದೀನಿ ಒಂದು ಕೈಗ, ಒಂದು ಕೈ ಬಳಿ ಹಾಕೊಂಡಿದ್ದೆ, ಅವು ತೆಗೆದಿಟ್ಟಿನಿ ಈಗ. ಹಂಗಾಗಿ ಸ್ವಲ್ಪ ಹಂಗೆ ರೊಡ್ಡಗೆ ಅದಾವು, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ ಪ್ಲೀಸ.
ಇನ್ನು ಕೆಲಸ ತುಂಬೇದ್ರಿ ಸದ್ಯಕ್ಕೆ. ಪ್ರೆಷರ್ ಅಂದ್ರೆ ಪ್ರೆಷರ್ ಐತಿ. ಒಂದು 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 ಮಾಡ್ಕೊಳೋದ್ರಾಗನೇ ಹೆಂಗೆ ಹೋಗುತ್ತ ದಿನ ಅಂತಾನೇ ಗೊತ್ತಾಗಲ್ರಿ. ನೀವು ಮದುವೆ ಆಗಿರ್ಬೋದ, ಮನೆ ಓಪನಿಂಗ್ ಆಗಿರ್ಬೋದ, ಯಾರಿಗಾದ್ರೂ ಮಾಡಿ ಅನುಭವ ಇತ್ತಪ್ಪ ಅಂತಂದ್ರೆ ಗೊತ್ತಿರ್ತೈತಿ. ನನ್ನ ಸದ್ಯಕ್ಕಿಂದ ಸಿಚುವೇಶನ್ನ ನೀವು ಅರ್ಥ ಮಾಡ್ಕೋತೀರ ಅಂತ ಅನ್ಕೋತೀನಿ ನೋಡ್ರಿ ನಾನು. ಓಕೆ ರೀ, ಚಾ ಕುಡಿಯೋಣ. ಮತ್ತು ಜೀವದ ಜೀವರಲ್ಲ ಟ್ರೈಪಡಿಗಾಗಿ ವಿಡಿಯೋ ಮಾಡತ್ತೆ ನಾನು ಹಂಗೆ. ಫ್ರೆಂಡ್ಸ, ಇಷ್ಟೊತ್ತನ ಲೈವಿಗೆ ಬಂದೀನಿ ರೀ. ನಂದು ಹೊಸ ಚಾನಲ್ದೊಳಗೆ ಭಾಳ ಜನ ಬಂದು ಸಪೋರ್ಟ್ ಮಾಡಿದ್ರಿ. ಯಾರೆಲ್ಲ ಆ ಲೈವಿಗೆ ಬಂದು ಸಪೋರ್ಟ್ ಮಾಡಿದವರು ಈ ವಿಡಿಯೋ ನೋಡತ್ತೀರಿ, thank you ಅಂತ ಕೇಸಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಈಗ ಆಲ್ರೆಡಿ ಭಾಳ ತೆಗೈತೆ ಲೈವಿಗೆ ಬಂದು ಎಂಡ್ ಮಾಡಿ. ಈಗ ಸ್ವಲ್ಪ ಅಡುಗೆ ಮಾಡತ್ತೀನಿ. ಈಗ ನೋಡ್ರಿ ಅನ್ನಕ್ಕೆ ಹಚ್ಚಿದ್ದೆ, ಅನ್ನನೂ ಕೂಡ ಆಗೈತೆ ನೋಡ್ರಿ. ಹೇಳ್ದಂಗೆ ಲೈವ್ ಎಂಡ್ ಮಾಡಿನ ಒಂದು ಅರ್ಧ ಪೌಣೆ ತಾಸು ಆಗಕ್ಕೆ ಬಂತು. ಆಲ್ರೆಡಿ ಅನ್ನನೂ ಕೂಡ ಆಗೈತೆ ನೋಡ್ರಿ. ಜೊತೆಗೆ ಇಲ್ಲಿ ಶೇಂಗಾ ಸಾರು ಮಾಡೀನಿ. ಹಂಗೆ ಬಟಾಟಿ ಇದ್ದು ನೋಡ್ರಿ, ಅದನ್ನ ಬಟಾಟಿನ ಕಟ್ ಮಾಡಿ ಹಾಕೀನಿ ರೀ. ಶೇಂಗಾ ಸಾರು ಜೊತೆಗೆ ಬಟಾಟಿ ಹಾಕಿದ್ರೆ ಅನ್ನದ ಜೊತೆಗೆ ಸಾರಿನ ಜೊತೆಗೆ ಎರಡಕ್ಕೂ ಆಗುತ್ತಂತೇಳಿ ಸೊ ಕಟ್ ಮಾಡಂಗೆ ಪೀಸ್ ಹಾಕೀನಿ ರೀ. ಒಂದೊಂದಂಗೆ ಜಾಯಿಂಟ್ ಇದ್ದಂಗೆ ಅದಾವು. ಚಲೋತ್ನಾಗ ಸಾರಾಗುತ್ತೆ ನೋಡ್ರಿ. ಸಣ್ಣ ಉರಿ ಇಟ್ಟನೆ ಕುದಿಸ್ತೀನಿ, ಅಂದ್ರೆ ಬಟಾಟಿನೂ ಕುದ್ದಂಗೆ ಆಗ್ತಾವು, ಚಲೋ ಆಗುತ್ತೆ ನೋಡ್ರಿ. ಅನ್ನ ಚಪಾತಿ ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿ ಆಗ್ತೈತಿ. ಮಸಾಲೆ ಖಾರ ಹಾಕೀನಿ ರೀ, ಕೆಂಪು ಖಾರ ಹಾಕಿಲ್ಲ, ಹಾಗಾಗಿ ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ ನೋಡ್ರಿ ಇದಕ್ಕೆ. ಇವು ಕಟ್ ಮಾಡೀನಿ ರೀ, ಒಡಿಬೇಕಾಗಿತ್ತು, ಉದುರು ಉದುರು ಮಾಡಿ ಹಾಕಬೇಕಾಗಿತ್ತು. ಹಾಗೆ ಡೈರೆಕ್ಟ್ ಹಾಕೀನಿ, ಒಂದೊಂದು ದಿನ ಹಾಗೆ ಅಂಟ್ಕೊಂಡಂಗೆ ಅದ ನೋಡ್ರಿ. ಇದು ಕುದಿಲ್ರಿ ಫ್ರೆಂಡ್ಸ. ಈ ಕುದಿಯೋ ಗ್ಯಾಪಿನೊಳಗೆ ನಾವು ಏನು ಮಾಡಮಪ್ಪ ಅಂತಂದ್ರೆ ಎಷ್ಟು ಮಸ್ತ್ ಕಲರ್ ಬಂದೈತೆ ನೋಡ್ರಿ, ಟೇಸ್ಟು ಹಂಗೆ ಆಗಿರ್ತೈತಿ. ಸೊ ಇದು ಸಣ್ಣ ಉರಿ ಇಡೋಣ, ಮ್ಯಾಗ ಈ ಥರ ಅರ್ಧ ಮುಚ್ಚನ್ರಿ. ಪೂರಾ ಮುಚ್ಚಿದ್ರೆ ಮತ್ತು ಸೋರು ಇದು ಏನಂದ್ರೆ ಉಕ್ಕಿ ಚೆಲ್ಲುವಂಥ ಸ ಭಾಳ ಇದು ಇರ್ತದೆ ಅದಕ್ಕಂತೇಳಿ ಈ ಥರ ಗ್ಯಾಪ್ ಇಟ್ರೆ ಅವ ಹೋಗ್ತೈತಿ, ಚಂದಾಗನು ಕುದಿತೈತಿ. ಸೊ ಹಾಗಾಗಿ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೀನಿ ರೀ, ಇದಕ್ಕೆ ಉಪ್ಪನ್ನು ಕೂಡ ಹಾಕೀನಿ. ಸೊ ಈಗ ಇದನ್ನು ಫ್ರೆಶ್ ಆಗಿ ಗೋಧಿ ಹಿಟ್ಟನ್ನು ನಾದ್ಬಿಡೋಣ. ಮೊನ್ನೆ ನನಗೊಬ್ರು ಸಿಸ್ಟರು ಕಮೆಂಟ್ ಮಾಡಿದರು, ಅಕ್ಕ ನೀವು ಗೋಧಿ ಹಿಟ್ಟು ಆಗಿಂದಾಗೆ ಫ್ರೆಶ್ ನಾದಿ ಮಾಡಿರಿ ಒಳ್ಳೇದಂತೇಳಿ. ನಾನು ಫ್ರೆಶ್ಶೇ ಮಾಡ್ತೀನಿ ರೀ, ಅಂದ್ರೆ ಹಿಂಗೆ ನಸಿಕಿನ್ಯಾಗ ಒಮ್ಮೊಮ್ಮೆ ಲಗುಟಿ ಹೇಳ್ತಿರ್ತೀನಿ ರೀ, ಅವ ನಾದ್ತೀನಿ. ಒಮ್ಮೆ ಪಟ್ ಅಂತ ಒಂದು ಹತ್ತು ನಿಮಿಷದಿಂದ ಮುಂದೆ ಎದ್ವಿಪ್ಪ ಅಂದ್ರೆ ಸ್ವಲ್ಪ ಹಿಟ್ಟಿದ್ರೆ ಒಂದು ಚಪಾತಿ ಮಾಡಿ ಮಕ್ಳಿಗೆ ಕಟ್ಬೋದು. ನಾನು ನಾಲ್ಕೈದು ದಿನವೂ ಯೂಸ್ ಮಾಡಂಗಿಲ್ಲ ರೀ. ಇವತ್ತು ನಾದಿರ್ತೀನಿ ಅಂತಂದ್ರೆ ಈಗ ಒನ್ ಟೈಮ್ ಇದು ಯೂಸ್ ಮಾಡ್ಕೋತೀನಿ, ಇನ್ನೊಂದು ಟೈಮಿಗೆ ಆಗಷ್ಟು ಹಿಟ್ಟು ನಾದಿರ್ತೀನಿ. ನಾಳೆಗೆ ಬೆಳಿಗ್ಗೆ ಚಪಾತಿ ಮಾಡಿದ್ನಿ ಅಂದ್ರೆ ಖಾಲಿ ಆಗಿಬಿಡ್ತ್ರಿ ಹಿಟ್ಟು, ಹಾಗಾಗಿ ನೋ ಪ್ರಾಬ್ಲಮ್ ರೀ. ಬಟ್ ಅದು ನೀವು ಹೇಳಿದ ಸಜೆಷನ್ನು ಒಳ್ಳೇದು ರೀ ಫ್ರೆಂಡ್ಸ. ಫ್ರಿಜ್ ತರಕಿನ ಮುಂಚೆಗೆ ಆಗ ಎಷ್ಟು ಬೇಕು ಅಷ್ಟಕ್ಕಷ್ಟು ನಾವು ನಾದ್ಕೊಂಡು ಮಾಡ್ಕೋತಿದ್ವಿ. ಒಂದು ಹೊತ್ತಿಗೆ ಫ್ರಿಜ್ ಬರದೇ ಇದ್ದಾಗ ಒಳ್ಳೇದಿತ್ತು ನೋಡ್ರಿ ಲೈಫ ಎಲ್ಲರದು. ಬಟ್ ಇವಾಗ ಐತು ಬಿಡು ಅನ್ನೋದು ನಾದಿಡೋದು, ನಾವೇ ಒಮ್ಮೊಮ್ಮೆ ಸೋಂಬೇರಿ ಆಗಿಬಿಡ್ತೀವಿ. ಅನುಕೂಲಗಳು ಹೆಂಗೆ ಹೆಂಗೆ ಬರ್ತಾವು ಹಂಗಂಗೆ ನಾವು ಸೋಂಬೇರಿಗಳು ಆಗಕತ್ತೀವಿ ಅಂತಲೇ ಹೇಳ್ಬೋದು ನೋಡ್ರಿ. ಕುದಿಲಿ ಸದ್ಯ. ಏ ಮವ್ವ, ಈ ಪುಟ್ಟಿ ತರ ಬಾ. ಇವ್ರದ್ದು ಗಲಾಟೆ ಅಂತೂ ಸಿಕ್ಕಾಪಟ್ಟೆ ನಡೆದೈತಿ ಇಬ್ಬರದು. ಈಗ ಅದೇನು ಕೇಳಬೇಡ್ರಿ ಈಗ ಅಷ್ಟು ಮಾಡಕ್ಕೆ. ಅವ ಎಲ್ಲೋಗೇನ?
ಶೂ
ಹ್ಞೂ ಹಿಟ್ಟು ಮತ್ತು ಉಪ್ಪು ಹಾಕೊಂಡು ಬಂದೀನಿ ರೀ. ಸ್ವಲ್ಪ ನಾದ್ ಬಿಡ್ತೀನಿ, ಅದಿನ ಕುದಿಬೇಕ್ರಿ. ಅನ್ನ ಆಗೈತೆ ಹೆಂಗೂ, ಸ್ವಲ್ಪ ಗೋಧಿ ಹಿಟ್ಟು ನಾದಿಟ್ರೆ ನೆನಿತೈತೆ ಅಂತೇಳಿ. ಇವತ್ತು ಮಧ್ಯಾಹ್ನ ಚಪಾತಿನೇ ಮಾಡೋದಾಗಿಲ್ಲ ರೀ, ಅಡುಗೆನೇ ಮಾಡೋದಾಗಿಲ್ಲ. ಸ್ವಲ್ಪ ಲೇಟಾಗಿ ನಾಷ್ಟ ಮಾಡ್ಕೊಂಡ್ವಿ. ಇಬ್ಬರದು ಮಕ್ಳದ್ದು ರಜೆ ಐತೆ ಅಂತೇಳಿ ಯಜಮಾನ್ರು ಹಂಗೆ ಸುಟ್ಟಿ ತೊಗೊಂಡ್ಬಿಟ್ರಿ. ಇವತ್ತು ಇಬ್ಬರದು ಮಕ್ಳದ್ದು ರಜೆ ಐತಿ, ಅವ್ರು ಕರ್ಕೊಂಡೋಗಿ ಅರ್ಬಿ ತರೋದಾಗುತ್ತಾ. ಮತ್ತು ಇರ್ಲಿಕ್ಕೆ ಮಕ್ಳದ್ದು ಅರ್ಬಿ ಸಂಬಂಧನೇ ಸಾಲಿ ಬಿಡಿಸ್ಬೇಕಾಗತ್ತ. ರವಿವಾರ ಹೋಗ್ಬೇಕಪ್ಪ ಅಂದ್ರೆ ಮತ್ತು ಏನಂದ್ರೆ ಯಜಮಾನ್ರದ್ದು ಅಂಗಡಿ ರಶ್ ಇರ್ತೈತ್ರಿ, ಅವ್ರಿಗೆ ಅವತ್ತು ಸುಟ್ಟಿ ಸಿಗೋದು ಭಾಳ ಕಡಿಮೆ. ಹಾಗಾಗಿ ಇವತ್ತನೇ ಪ್ಲ್ಯಾನಿಂಗ್ ಮಾಡಿಕೊಂಡು ಸುಟ್ಟಿ ತೊಗೊಂಡ್ರು ಅವರೂ. ಎಲ್ಲ ಅರ್ಬಿದೆಲ್ಲ ಕೆಲಸ ಮುಗ್ದೈತ್ರಿ. ಏನೇನು ತಂದೀವಿ ಏನಿಲ್ಲ ಅಂತೇಳಿ ಸಾಧ್ಯ ಆದ್ರೆ ನಾಳೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಗಾಳಿ ಚಂದ ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ಇವತ್ತಿನ ಮಳೆ ಪಳಿ ಏನು ಬಂದಿಲ್ರಿ, ಬಟ್ ರಾತ್ರಿ ಬರ್ಬೋದು, ಹೇಳಕ್ಕಾಗಲ್ಲ. ಆ ಕಡೆ ಎಲ್ಲ ಮಾಡಿ ಮಾಡ ಸ್ವಲ್ಪ ಮೊಬೈಲ್ ಅಳಗಾಡ್ಸ್ಬಿಡ ಸ್ನೇಹ.
नहीं को
ಟ್ರೈಪಡಿಗೆ ಹಾಕಿ ಮಾಡ್ಕೋತೀನಿ ರೀ. ಗಾಳಿ ಅಂದ್ ಬಿಟ್ಟೈತಲ್ಲ, ಮೊಬೈಲ್ ಡಬ್ ಅಂತ ಬೀಳೋ ಚಾನ್ಸ್ ಭಾಳ ಐತಿ. ಹಂಗಾಗಿ ಮೊಬೈಲ್ ವಜ್ಜಿನ ಆಗುತ್ತಾ, ಮತ್ತು ಗಾಳಿಯಿಂದಾಗಿ ಸ್ವಲ್ಪ ಕ್ರಾಸ್ ಆದಂಗಾಗಿ ಬಿದ್ರೆ ಜಡ. ಗಾಳಿ ಇರ್ಲಿಕ್ಕೆ ಚಿಂತೆ ಇಲ್ರಿ. ಅದಕ್ಕೆ ಸ್ವಲ್ಪ ಮಗಳು ವಿಡಿಯೋ ಮಾಡ್ತಾಳ್ರಿ, ಮತ್ತು ಯಾರು ಒಬ್ರು ಹೆಲ್ಪ್ ಮಾಡಬೇಕಲ್ರಿ, ಇರ್ಲಿಕ್ಕಂದ್ರೆ ಹೆಂಗೆ ಆಗದ. ಹಂಗಾಗಿ ಎಲ್ಲ ನಾನಾ ತೂಗಿಸ್ಕೊಂಡು ಹೋಗ್ಬೇಕಂದ್ರೆ ಆಗಂಗಿಲ್ರಿ. ಬಟ್ ಇದ್ದಾಗ ವಿಡಿಯೋ ಮಾಡ್ತಾ, ಇಲ್ದೇ ಇದ್ದಾಗ ನಿರ್ವಾಣಿಲ್ಲ, ನಂದು ನಾನೇ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಏನು ಮಾಡಕ್ಕೆ, ನಾ ಮಾಡೋದು ಮಕ್ಳ ಸಂಬಂಧ, ಮನೆ ಸಂಬಂಧ ಅಲ್ಲ. ಹೈಪೈ ಚೈನಿ ಮಾಡಕ್ಕಂತ್ರೂ ಮಾಡಾಕತ್ತಿಲ್ರಿ. ಈಗ ಅದರಿಂದನೇ ಎಷ್ಟೋ ನಮ್ಮ ಜೀವನದಾಗ ಒಂದು ಬೆಳಕು ಮೂಡೈತ್ರಿ ಯೂಟ್ಯೂಬ್ದಿಂದ. ಆದ್ರೂ ನಮ್ಮ ಯಜಮಾನಪ್ಪ ನೋ, ಮುಂದಿನ ನಿಮ್ಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಈಗ ಬಡ ಬಡ ಇಷ್ಟು ನಾದಿ ಮತ್ತೆ ಸಿಗ್ತೀನಿ. ತಾಟ್ ಹೆಂಗೆ ನೆಕ್ಕಾಕತ್ತಾರ ನೋಡ್ರಿ ಶೇಂಗಾ ಸಾರು.
ते बटाटा खा सगळं, बटाटा खा.
ಏ ಸಾಕ್ ಬಿಡು, ಅಲ್ಲಿ ನೋಡ್ರಿ ಅವ ನೋಡ್ರಿ, ಕೈ ವಾಸನೆ ನೋಡಂಗಾಗ್ಯದ ಸಾರು, ಹೌದಿಲ್ರಿ? ಹಾ
ಹ್ಞೂ ಏ ಪಲ್ಲು ಬಟಾಟ ಖಾ, ಬಂದ್ ಮಾಡೋದು. ನೀ ಬಟಾಟ ಖಾ.
ಸಾಕ್ ಬಿಡು ಮವ್ವ.
ಹ್ಞೂ ಏ ಪಾಣಿಗೆ ನೋವಾ ಪಾಣಿಗೆ.
ಶೇಂಗಾ ಸಾರು ಅಂದ್ರೆ ಅಷ್ಟು ಪ್ರೀತಿ ರೀ ಇವ್ರಿಗೆ ಅಪ್ಪ ಮಕ್ಳಿಗೆ. ಸೊಲ್ಲಾಪುರ ನಮ್ಮ ಫ್ಯಾಮಿಲಿ ಒಳಗೆ ನಾವು ಮಾತಿಗೆ ಅಂತೀವಿ, ಸೊಲ್ಲಾಪುರ ಮಂದಿ ಚಪಾತಿ ಖಾರ ಬಳಿದ್ರೆ ಸಾಕು ಅನ್ನಂಗೆ ಅಂತೇಳಿ. ಮತ್ತೆ ಎಲ್ಲರೂ ತಪ್ಪು ತಿಳ್ಕೊಬೇಡ್ರಿ, ಅದು ಸುಮ್ಮ ಮಾತಿಗೆ ಅಂತಾರೆ ನಮ್ಮ ಕಡೆಗೆ. ಸೊಲ್ಲಾಪುರ ಬೀಗರು, ಬಿಜಾಪುರ ಬೀಗರು, ಕರ್ನಾಟಕ ಬೀಗರು, ಬಾಗೇವಾಡಿ ಬೀಗರು, ನೆರ್ಬೆಂಚಿ ಬೀಗರು ಅಂತೇಳಿ ನಿಮ್ಗೆ ಗೊತ್ತಿರ್ಬೋದು ಅದಕ್ಕಂತೇಳಿ.
ಏಯ್
ನೋಡ್ರಿ ಕೆಟ್ಟ ನೆಕ್ಕಾಗತ್ತ, ಓವರ್ ಆ್ಯಕ್ಟಿಂಗ್ ಓವರ್ ಆ್ಯಕ್ಟಿಂಗ್ ಮಾಡೋತಾಳಿ.
ನೀರು ತಗೋ, ಆ ಗಿಲಾಸ್ನಾಗ, ಆ ಗಿಲಾಸ್ನಾಗ ತಗೋ, ಗಿಲಾಸ್ನಾಗ ತಗೋ.
ಓಲಿಗಲ್ ಮೊಬ್ ಮೊಬೈಲ್ ಇಟ್ಟದ್ಲ ಚರ್ಗಿ ಬಲ್ಲಿ ಒರ್ಸು ಕ ತಳ ತಳ ಒರ್ಸು, ತಳ ಹೊಲ್ಸಿರ್ತ ಹಂಗ ಎದ್ಬಾರ್ದು. ಊಟ ಆಯ್ತು ರೀ ಫ್ರೆಂಡ್ಸ. ಇವಾಗ ವಿಡಿಯೋ ಕಂಟಿನ್ಯೂ ಮಾಡಲ್ರಿ, ನಾಳೆಗೆ ಕಂಟಿನ್ಯೂ ಮಾಡ್ತೀವಿ ಬೆಳಗ್ಗೆ.
ಫ್ರೆಂಡ್ಸ ನೋಡ್ರಿ, ಬೆಳಗ್ಗೆ ವಿಡೋನ ಕಂಟಿನ್ಯೂ ಆಗಿ ತೊಗೊಳಕತ್ತೀನಿ ನೋಡ್ರಿ. ಎಷ್ಟು ಚಂದ ತುಳಸಿ ಎಲೆ ಬಂದಿದ್ದಾವೆ ನೋಡ್ರಿ ಫ್ರೆಂಡ್ಸ, ನೀವು ನೋಡ್ತಿರ್ಬೋದು. ಚೆನ್ನಾಗಿ ಚಿಗಿಯಕತ್ತೈತೆ ನೋಡ್ರಿ. ಹಂಗೆ ಆಂಟಿ ಬೋರ್ ಚಾಲೂ ಮಾಡ್ಯಾರ. ಆಂಟಿಗೆ ಹಂಗೆ ಲಗುಟ್ ಹೇಳಬೇಕು ನಾನು ನೋಡಿ, ಇರ್ಲಿಕ್ಕಂದ್ರೆ ನೀರು ಬಿದ್ದು ಬಿಡ್ತಾವ್ರಿ. ಅದಕ್ಕೆ ಮನೆಯಿಂದ ಒಂದು ಕೆಲಸ ಬೆಳಗ್ಗೆ ಕಡಿಮೆ ಮಾಡಿ ನೀರು ಬಿಟ್ಟ ಮ್ಯಾಗ ಹೇಳಿದ್ರೆ ಪಟ್ಕನ ಬಂದ್ ಮಾಡ್ತಾರ್ರಿ. ಈಗ ಹೆಂಗೆ ಸಿಸ್ಟಮ್ ಐತಂದ್ರೆ ಇದು ಮ್ಯಾಗ ಸಿಂಟ್ಯಾಕ್ಸ್ ತುಂಬ್ತದ್ರಿ. ಸಿಂಟ್ಯಾಕ್ಸ್ ತುಂಬಿ ಇಲ್ಲಿ ಕೆಳಗಡೆ ಇಲ್ಲಿ ತುಂಬ್ತದ. ಈ ಕಡೆಗೆ ಈ ಕಡೆಗೆ ನಡ್ಬರ್ಕ್ ಗ್ಯಾಪ್ ಅದ್ರಿ, ಈ ಥರ ಗ್ಯಾಪ್ ಐತೆ ನೋಡ್ರಿ. ಮತ್ತು ಇದು ತುಂಬಿದಾದ್ಮೇಲೆ ಮತ್ತು ಇದು ಹಿಂಗೆ ಬರ್ತೈತಿ. ಬಾಡ್ಗಿದವ್ರಿಗೆ ಅವ್ರಿಗೆ ಮತ್ತು ನಮಗೆ ಮೂರು ಬಂದಿಗೆ ಸಪ್ರೇಟ್ ಮಾಡ್ಯಾರಿ. ನೀರೆಲ್ಲ ಎಷ್ಟು ಯೂಸ್ ಆಗ್ತಾವೆ ಏನಂತ ಎಲ್ಲ ಅಂದಾಜು ಗೊತ್ತಾಗ್ತೈತೆ ನೋಡ್ರಿ. ಇದು ಮೊನ್ನೆ ಬಿಪಿನ್ ದಾದಾ ಅವರು ತೊಳ್ದಾರಿ ಫ್ರೆಂಡ್ಸ ಟಾಕಿ ಸ್ವಚ್ಛಾಗ. ಮ ಇದೇನೈತಿ ಅವತ್ತು ನೀರಿದ್ದು ಕಾರಣದಿಂದಾಗಿ ಇದು ತೊಳೆದಿಲ್ಲ ರೀ. ಸೊ ಇದು ಖಾಲಿ ಮಾಡಿದ ದಿನ ಹೇಳ್ತೀನಿ ರೀ. ಇದು ಫುಲ್ ಅಂದರೆ ನಂದೇನು ಬಿಡ್ರಿ ಮ್ಯಾಗಿರುತ್ತೆ, ಬಟ್ ಈಗ ನಾನು ಇಲ್ಲಿ ನೀರು ಯೂಸ್ ಮಾಡತ್ತಿರೋದ್ರಿಂದ ಇಲ್ಲಿ ಯಾವಾಗ ಖಾಲಿ ಆಗ್ತಾವೆ ಹೇಳಿದ್ನಿ ಅಂದ್ರೆ ತೊಳೆದು ಇದು ಮಾಡ್ತಾರೆ ರೀ. ಇವಾಗ ಯಜಮಾನ್ರು ಪಿಲ್ಯನ ಸಾಲಿಗೆ ಬಿಟ್ಟು ಬರೋಕೆ ಹೊರಟ್ರು ನೋಡ್ರಿ. ಸ್ನೇಹನು ಅವ್ರ ಜೊತೆಗೆ ಹೊಂಟಾಳ. ಮತ್ತು ಮನ್ಯಾಗ ಕಾಯಿಪಲ್ಯ ಏನು ಇದ್ದಿದ್ದಿಲ್ಲ ರೀ, ಅದಕ್ಕಂತೇಳಿ ಕಾಯಿಪಲ್ಯನೂ ಕೂಡ ತರಕ್ಕೆ ಹೋದ್ರು ನೋಡ್ರಿ. ಬೆಳಗ್ಗೆ ವಾತಾವರಣ ಚೆನ್ನಾಗಿ ಅನಿಸ್ತದ ನೋಡ್ರಿ. ಈ ಥರ ಕ್ಲೀನ ಮತ್ತು ಈ ಥರ ಏರಿಯಾ ಅಲ್ಲಿ ಸಿಗಲ್ರಿಪ್ಪ ನಮ್ಮ ಹೊಸ ಮನೆ ಕಡೆ. ಇಲ್ಲೆಲ್ಲ ಕ್ಲೀನ್ ಇರ್ತೈತ್ರಿ ಬೆಳಗ್ಗೆ ಎದ್ದ ತಕ್ಷಣನೇ ಒಂಥರ ನೀಟ ಹೋಗೋರು ಬರೋರು ಮಂದಿ, ಹಾಲು ಪೇಪರ್ನವರು, ಬ್ರೆಡ್ನವರು ಎಲ್ಲ ಬೆಳಗ್ಗೆ ಒಂಥರ ಇದು ಖುಷಿ ಅಂತ ಅನಿಸ್ತೈತ್ರಿ ಫ್ರೆಂಡ್ಸ್. ಜಾಸ್ತಿ ಜನರ ಇದು ಇರ್ತಿತ್ತು. ಹಾಗೆ ಬೆಳಗ್ಗೆ ಇಲ್ರಿ ಎಂಟೂವರೆಗೆ ಇಲ್ಲಿ ಗಣಪತಿ ಪೂಜೆ ಆಕ್ಕಿತ್ತು ದಿನ, ಅದನ್ನು ಮಿಸ್ ಮಾಡ್ಕೋತೀವಿ ಆ ಮನೆಗೆ ಹೋದಾದ್ಮ್ಯಾಗ. ಇದೆಲ್ಲ ಪಾರ್ಕಿಂಗ ನೀಟ ಕ್ಲೀನ ಇದೆಲ್ಲನೂ ಕೂಡ ಅಲ್ಲಿ ಎಷ್ಟು ಸಿಗಲ್ರಿ. ಮನ್ಯಾಗ ಇಟ್ಕೋಬೋದು ನಾವು ನೀಟಾಗಿ ಕ್ಲೀನಾಗಿ, ಬಟ್ ಹೊರಗಡೆ ಏನು ವಾತಾವರಣ ಐತೆ ನೋಡ್ರಿ, ಅದು ಇನ್ನೂ ಅಷ್ಟೊಂದು ಏನು ಇದಾಗಿಲ್ಲ. ಯಾಕಂದ್ರೆ ಅದು ಈ ಥರ ಓಪನ್ ಏರಿಯಾ ಅನ್ಸಲ್ರಿ, ಸ್ವಲ್ಪ ಸಂಧ್ಯಾಗ ಬರ್ತಲ್ರಿ, ಅದು ಒಳಗಡೆ ಬರ್ತಾ. ಸೊ ಹಾಗಾಗಿ
ಇವಾಗ ನೋಡ್ರಿ ಫ್ರೆಂಡ್ಸ, ಇವೆಲ್ಲ ಕಟ್ಟಿಗೆ ಒಣಗಿದ್ದು ನೋಡ್ರಿ. ಮಳೆನೂ ಕೂಡ ಇರಲಿಲ್ಲ, ಬಟ್ ಮಾಡ್ವಾಡನೆ ಇತ್ತು. ಎಲ್ಲ ಬೆಳಗ್ಗೆ ಒಣಗೈತಿ, ನೀವು ನೋಡ್ತಿರ್ಬೋದು ಫ್ರೆಂಡ್ಸ. ಸೊ ಹಾಗಾಗಿ ಇವೆಲ್ಲ ಕಟ್ಗೆ ಮತ್ತು ಎಲ್ಲ ಈ ಥರ ಕೂಡಿಟ್ಟು ಮತ್ತು ಆ ಕಡೆ ಹೋಗೋದೈತಿ ಮನೆ ಕಡೆ ಓಪ್ಲಿಂಗ್ ಆಗೋಣ ಆ ಕಡೆಗೆ ಹೋಗ್ತೀವಿ. ಎಲ್ಲ ವೇಸ್ಟನ್ನು ಆಗ್ತಾವೆ. ಇಷ್ಟು ಹೈರಾಣಾಗೆಲ್ಲ ಸ್ವಚ್ಛ ಮಾಡಿ ಎಲ್ಲ ತೆಗೆದಿಟ್ಕೊಂಡೀನಿ. ಅದನ್ನು ನೀರಲ್ಲಿ ಆದರೂ ಕಾಸಿದ್ರೆ ಆಯಿತು ಅಂತೇಳಿ.
ಈಗ ಇದ್ರಾಗ ನೀರು ಕಾಸಿದ್ರೆ ಆಯಿತು. ಸ್ವಲ್ಪ ಮೈಕೈ ನೋವು ಇದ್ರೂ ಕಡಿಮೆ ಆದಂಗೆ ಅನಿಸುತ್ತೆ ರೀ. ನೀವು ಬೇಕಾರೆ ನಿಮ್ಗೆ ಅನುಭವ ಇರ್ಬೋದಂತ ಅನ್ಕೋತೀನಿ. ಗ್ಯಾಸಿನ ಮ್ಯಾಗಿನ್ಕಿನ ಈ ಥರ ಒಲೆ ಮ್ಯಾಗ ನೀರು ಕಾಸ್ಕೊಂಡು ಮೈ ತಕ್ಕೊಂತೀವಿ ನೋಡಿರಿ, ಅದ್ರೊಳಗೆ ಕಟ್ಗಿಲೆ ನಾವು ಉರಿ ಹಚ್ಚಿ ನೀರು ಕಾಸ್ಕೊಂಡಿರ್ತೀವಲ್ಲ, ಸೊ ಅದ್ರೊಳಗೆ ಒಂದು ಏನೋ ಒಂದು ಪವರ್ ಇದ್ದಂಗೆ ಅಂತ ಅನಿಸ್ತೈತಿ. ಅದರಿಂದ ತಲೆ ಸ್ನಾನ ಮಾಡಿದ್ರು ಕೂದಲು ಜಾಸ್ತಿ ಉದ್ರಂಗಿಲ್ಲ ರೀ ಕಟ್ಗೆ ಒಲೆಲಿ ನೀರು ಕಾಸಿ ಜಳಕ ಮಾಡಿದ್ರೆ. ಜೊತೆಗೆ ಮೈಕೈ ನೋವಿದ್ರು ಒಂಥರ ಹಳ್ವಾರದಂಗೆ ಅಂತ ಅನಿಸ್ತೈತಿ. ಹಾಗಾಗಿನೇ ನಮ್ಮ ಹಿರಿಯರು ಮೊದಲಿಂದನೂ ಡಿಲಿವರಿ ಆಗಲಕ್ಕ ಇಲ್ಲ ಸ್ವಲ್ಪ ದಣು ಆಗಲಕ್ಕ ಮೈಕೈ ನೋವು ಇದ್ದಾಗ ಮಾಡಿದಾಗ ಬಿಸಿ ಬಿಸಿ ನೀರು ಒಲೆ ಮ್ಯಾಗಿನ ಕಾಸಿ ಮೈ ಮ್ಯಾಗ ಹಾಕ್ಕೊಂಡ್ರೆ ಅದು ದಣು ಅನ್ನೋದು ಹೋಗ್ತದ ಅಂತ ಕೇಸಿನೇ ಹೇಳ್ಕೊತ ಬಂದಿರ್ತಾರೆ ನೋಡಿರಿ. ನಿಜ ಅದು ನನಗೂ ನಾನು ಫೀಲ್ ಮಾಡೀನಿ. ಗ್ಯಾಸ್ ಮ್ಯಾಗ ಕಾಸ್ಕೊಂಡು ನೀರು ಮೈಗೆಲ್ಲ ಒಂಥರ ಚುರು ಚುರು ಅನ್ನಂಗೆ ಅಂತ ಅನಿಸ್ತೈತ್ರಿ. ಮತ್ತು ಕೂದಲೂ ಅಷ್ಟೇ ರೀ ಫ್ರೆಂಡ್ಸ, ಭಾಳ ಉದುರ್ತಾವೆ, ವಿಪರೀತನೂ ಉದುರ್ತಾವೆ, ಅದೇನೋ ಗೊತ್ತಿಲ್ಲ. ಬಟ್ ನಾನು ಮದುವೆಕಿನ್ನ ಮುಂಚೆಗೆ ಭಾಳ ದಪ್ಪ ಕೂದಲಿದ್ದು ರೀ ನನಗೆ. ಅವಾಗೆಲ್ಲ ಜಾಸ್ತಿ ನಾವು ನೀರೊಲಿಗೆನೇ ಕಾಸ್ಕೊತಿದ್ವಿ, ಗ್ಯಾಸ್ ಮ್ಯಾಗ ಕಾಸ್ಕೊತಿರ್ಲಿಲ್ಲ. ನಾವು ಆ್ಯಕ್ಚುಲಿ ಗ್ಯಾಸ್ ಮ್ಯಾಗ ಜಾಸ್ತಿ ಅಡುಗೆನೇ ಮಾಡ್ತಾನೆ ಇರಲಿಲ್ಲ. ಈಗಲೂ ಅಷ್ಟೇ ನೀರೊಲಿ ರೊಟ್ಟಿ ಒಡಿ ಒಲೆ ಮ್ಯಾಗೆ ಭಾಳ ಮಾಡೋದು. ಸ್ವಲ್ಪ ಕುಕ್ಕರ್ ಹಚ್ಚೋದು, ಚಹಾ ಹಾಲು ಕಾಸೋದು ಇದೆಲ್ಲ ಗ್ಯಾಸ್ ಮ್ಯಾಗ ಮಾಡ್ತೀವಿ. ಏನೇ ಹೇಳ್ರಿ ನೀವು, ಹಳೇ ಕಾಲದ ಒಂದು ಪಾರಂಪರೆಯಿಂದ ಮಾಡ್ಕೊತ ಬಂದಿರುವಂಥ ಅಡುಗೆ ಅಂದ್ರೆ ಅದು ಕಟ್ಗೆ ಒಲೆ ಮ್ಯಾಗ ಮಾಡಿದ್ದು ನೋಡಿರಿ. ಅದ್ರ ಮ್ಯಾಗ ಏನೇ ಮಾಡಿರಿ ನೀವು ಎಷ್ಟು ರುಚಿ ಅಂತಿಗೆ ಅಂತ ಅನ್ನಿಸ್ತೈತಿ. ಬಟ್ ಈ ಗ್ಯಾಸ್ ಮ್ಯಾಗ ಈಗ ಏನು ಆಪ್ಷನ್ನೇ ಇರಲ್ಲ ಕೆಲವ್ರಿಗೆ, ಏನು ಮಾಡೋಕ್ಕಾಗಂಗಿಲ್ಲ ನೋಡಿರಿ. ನಾನಂತೂ ಈ ಒಂದು ಮನೆಯೊಳಗೆ ಕಟ್ಗೆಯ ಒಂದು ಕಟ್ಗೆ ಒಲೆ ಮ್ಯಾಗಿಂದ ಅಡಿಗಾಗಲಿ ನೀರು ಕಾಸ್ಕೊಳೋದಾಗಲಿ ಇದೆಲ್ಲನೂ ಅನುಭವ್ಸಿದ್ವಿ. ಬಟ್ ಇದೇ ಅನುಭವ ಇದೇ ರೀತಿಯಾದಂಥ ರೋಟಿನ ನಮ್ಗೆ ಹೊಸ ಮನೆಯೊಳಗೆ ಸಿಗೋದು ಡೌಟನ್ನೇ ಅಂತ ಅನ್ಕೋತೀನಿ. ನೋಡೋಣ, ಅಲ್ಲಿನೂ ಏನೋ ಒಂದು ಅವಕಾಶ ಇತ್ತು ಅಂದ್ರೆ ಬಿಡೋಂಗಿಲ್ಲ, ಟ್ರೈ ಮಾಡ್ತೀನಿ. ಬಟ್ ಇಲ್ಲದೇ ಇತ್ತಂದ್ರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇರೋದ್ರೊಳಗೆ ಏನೋ ಒಂದು ಹೊಂದ್ಕೊಂಡು ಹೋಗುವಂಥ ಸ್ವಭಾವ ನಂದಂಕರ ಐತೆ ಐತೆ ನೋಡಿರಿ ಫ್ರೆಂಡ್ಸ. ಈ ಸಿಟಿ ಒಳಗೆ ಇಷ್ಟೆಲ್ಲ ಯಾರು ಎಕ್ಕರ್ಲಾಡೋಕೆ ಹೋಗಂಗಿಲ್ಲ. ಬಟ್ ನನಗೊಂದು ಚಾನ್ಸ್ ಐತಿ, ಅದನ್ನು ಯಾಕೆ ಮಿಸ್ ಮಾಡ್ಕೋಬೇಕು ಅಂಥೇಳಿ ನಾನು ಸ್ವಲ್ಪ ಎಕ್ಕರ್ಲಾಡ್ತೀನಿ ರೀ. ಲೈಟಾಗಿ ಗಾಳಿನೂ ಇತ್ತು, ಹಾಗಾಗಿ ಲಗುಟ್ ಹತ್ತಲಾಗಿತ್ತು. ಹಂಗಾಗಿ ಮತ್ತು ಮ್ಯಾಗ ಗುಂಡ್ಗಿ ಇಟ್ಟೆ. ಗುಂಡ್ಗಿ ಇಟ್ಟರೆ ಗಾಳಿ ಸ್ವಲ್ಪ ಬಡಿತದೆ ಅಂತೇಳಿ ಒಂದು ಸರಿ ಒಲೆ ಹತ್ತಿತ್ತಂದ್ರೆ ಒಂದಕ್ಕೊಂದು ಕಟ್ಗೆ ಜಳ ತೊಗೊಂಡು ಒಲೆ ಹತ್ತೈತೆ ನೋಡಿರಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ ಶೇರ ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಸೊ ಇವಾಗಿನ್ನೂ ಒಲೆ ಈಗ ಹತ್ತಕತ್ತೈತ್ರಿ, ಅದ ನೋಡ್ಕೋತ ಕೂತಿದ್ದೆ ನಾನು. ಒಲೆ ಹತ್ತಿತ್ತಂದ್ರೆ ಮ್ಯಾಗ ಒಂದು ತಾಟ್ ಗಿಟ್ ಮುಚ್ಚಿದ್ನಿ ಅಂದ್ರೆ ತನ್ನ ಪಾಡಿಗೆ ತಾನು ನೀರು ಕಾಯ್ಕೊಂತ ಇದಾಗ್ತದೆ. ಬಟ್ ಅಂದರೂ ನೀರಲ್ಲಿ ಹಚ್ಚಿದ್ರೆ ಸ್ವಲ್ಪ ಯಾರಾದರೂ ನೋಡ್ಕೊತಿರ್ಬೇಕು ರೀ. ಇವಾಗ ನಾವ ನಾವ ಅದೀವಲ್ಲ, ಯಜಮಾನ್ರು ಮೈಕೈ ನೋವು ಅಂತ ಅನ್ನತ್ತಿದ್ರು, ಹಾಗಾಗಿ ಸೊ ಅದನ್ನು ಚಲೋನೇ ಆಯ್ತು ಬಿಡ್ರಿ ಅಂತೇಳಿ ನಾನು ಟೈಮ್ ಇತ್ತು ನೋಡಿರಿ. ಸ್ವಲ್ಪ ಒಲೆ ಹತ್ತಕ್ಕೆ ಲೇಟ್ ಆದಂಗೆ ಅನ್ಸಕತ್ತಿತ್ತು. ನೋಡ್ತಿರ್ಬೋದು ನೀವು, ಗಾಳಿ ಐತಿ, ಹಾಳೆನೂ ಕೂಡ ಹಾರು ಹೋಯ್ತ್ರಿ, ಇನ್ನೂ ಇದು ಆಕತ್ತಾವ, ನೀವು ಹಾಳೆ ಮ್ಯಾಗ ನೀವು ಕಂಡು ಹಿಡ್ಕೋಬೋದು. ಬಟ್ ಬರ್ರಿ ಹಾಗೇನೆ ವಿಡಿಯೋನ ಕಂಟಿನ್ಯೂ ಆಗಿ ಎಲ್ಲೂ ಸ್ಕಿಪ್ ಮಾಡಾರ್ದ ಯಾರು ವಿಡಿಯೋ ನೋಡ್ತಿರಲ್ಲ, ನಿಮ್ಗೆ ಎಲ್ಲಾದರೂ ಒಂದು ಇದಕ್ಕಾದ್ರೂ ವಿಡಿಯೋ ಇಷ್ಟ ಆಗೇ ಆಗಿರ್ತೈತಿ ಯಾವುದಾದ್ರೂ ಒಂದು ಕಾರಣಕ್ಕೆ. ಸೊ ಆ ಒಂದು ಕಾರಣದಿಂದನೇ ನೀವು ಲೈಕ್ ಕೊಟ್ರಪ್ಪ ಅಂದ್ರೆ ವಿಡಿಯೋಗಳು ಹೊಸ ಹೊಸ ಮಂದಿಗೆ ಹೋಗಿ ತಲುಪ್ತವೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಭಾಳ ಅವಶ್ಯಕತೆ ಇರೋದ್ರಿಂದ ಈಗ ಎಕ್ಕರ್ಲಿ ಆಡ್ತೀನಿ ರೀ, ಇದು ನನಗೆ ಜಾಬ್ ಇದ್ದಂಗೆ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಇದನ್ನು ಕಂಟಿನ್ಯೂ ಆಗಿ ಮಾಡ್ತೀನಿ. ಕೊನೆಗೂ ಒಲಿನೂ ಕೂಡ ಹತ್ತಿತ್ತು ನೋಡ್ರಿ, ಚಿಂತೆ ಇಲ್ಲ ಈ ಸದ್ಯಕ್ಕೆ.
ಸೊ ಇದು ನೋಡ್ರಿ ಫ್ರೆಂಡ್ಸ, ಹಸಿ ಕಸ ಅಂತಾರೆ ನೋಡ್ರಿ. ಬಟಾಟಿ, ಮ್ಯಾಗಿನ ತಗೋಟಿ ಮತ್ತು ಮೆಣಸಿನ್ಕಾಯಿ ತುಂಬ, ಉಳ್ಳಾಗಡ್ಡಿ ರೌದಿ, ಬೆಳ್ಳುಳ್ಳಿ ರೌದಿ, ಜೊತೆಗೆ ಇಲ್ಲಿ ನೋಡ್ತಿರ್ಬೋದು ನೀವು ದಾಳಿಂಬ್ರೆ ಅದಾವ್ರಿ. ಹಂಗೆ ಆ್ಯಪಲ್ಲು ಕೂಡ ಕಟ್ ಮಾಡಿದ್ದಿಲ್ಲ ಐತೆ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಬೀಜದೆಲ್ಲ ಇರ್ತವೆ, ತುಂಬಿಂದು ಮತ್ತು ಸ್ವಲ್ಪ ಒಂದು ಕಡೆ ಕಪ್ಪಾಗೈತೆ ನೋಡ್ರಿ, ಅದೆಲ್ಲನೂ ಕಟ್ ಮಾಡೀನಿ. ಮತ್ತು ಪಿಲ್ಯಾಗ ಸಾಲಿ ಡಬ್ಬಿ ಒಳಗೆ ಅಂದ್ರೆ ಸ್ಕೂಲ್ದೊಳಗೆ ಈಗ ಇವತ್ತು ಫ್ರೂಟ್ಸ್ ಕೊಡೋದೈತ್ರಿ ಫ್ರೆಂಡ್ಸ್. ಹಾಗಾಗಿ ನಾವು ನಿನ್ನೆ ಎಷ್ಟು ಅಡ್ಡಾಡಿದ್ವಿ, ಬಟ್ ನಮ್ಗೆ ನೆನಪಾಗಿರಲಿಲ್ಲ. ಹಾಗಾಗಿ ಓನರ್ ಆಂಟಿ ಫೋನ್ ಹಚ್ಚಿದ್ದೆ, ಹಣ್ಣಾರ ಏನಾರ ಅವ್ರ ಮನೆಗೆ ಇದ್ದೇ ಇರ್ತಾವೆ ಸದಾ. ಸೊ ಬಾಳೆಹಣ್ಣಾರ ಇದ್ರೆ ಪಿಲ್ಲುಗೆ ಇಷ್ಟ ಅಂತೇಳಿ ಡಬ್ಬಿ ಕಟ್ಟಿದ್ದು ಆಯಿತು, ಅದನ್ನ ಒಂದು ಬಾಳೆಹಣ್ಣು ಅಂತ ಅಂದ್ಕೊಂಡೆ. ಮತ್ತು ಅವರು ಬಾಳೆಹಣ್ಣು ಇಲ್ಲ ಅಂತೇಳಿ ಮತ್ತು ದಾಳಿಂಬ್ರಿ ಆ್ಯಪಲ್ಲ ಕೊಟ್ಟು ಕಳ್ಸಿದ್ರು. ಸೊ ಅದನ್ನೇ ಅವ್ನಿಗೆ ಕಟ್ ಮಾಡಿ ದಾಳಿಂಬ್ರೆ ಬಿಡಿಸಿ ಮತ್ತು ಪಿಲ್ಲುಗೆ ಸ್ಕೂಲಿಗೆ ಡಬ್ಬಿಗೆ ಹಾಕೀನಿ. ದಾಳಿಂಬ್ರನಿಗೆ ಮಳೆ ಅಲ್ರಿ, ಸ್ವಲ್ಪ ಒಂದು ಸೈಡ್ ಫುಲ್ ಎಲ್ಲ ಕಪ್ಪು ಕಪ್ಪಾಗಿತ್ತು, ಅದೆಲ್ಲನೂ ಕೂಡ ಇವಾಗ ಸೊಟ್ಟಿ ಏನು ಮ್ಯಾಗಿಂದ ಇರುತ್ತೆ ನೋಡ್ರಿ, ಅದೆಲ್ಲ ದಮ್ ದಮ್ ಇದ್ದಿದ್ದು ಈ ಥರ ಕಟ್ ಮಾಡಿ ನೋಡ್ರಿ, ಸಣ್ಣ ಪೀಸಾಗಿ ಕಟ್ ಮಾಡೀನಿ. ಸೊ ಮೊನ್ನೆ ಲೇಯರ್ ಮಾಡಿ ಹಾಕಿದ್ದೆ, ನಿಮ್ಗೆ ಗೊತ್ತಿರ್ಬೋದು ಫ್ರೆಂಡ್ಸ್ ವಿಡಿಯೋದೊಳಗೆ. ಈಗ ಏನೈತ್ರಿ ಇದಕ್ಕೆ ಇವು ಚೌಳಿಕಾಯಿನೂ ಒಂದು ಹಾಕಿದ್ದು ರೀ ಫ್ರೆಂಡ್ಸ, ಅದು ಯೂಸ್ ಮಾಡದೇ ಇರುವಂಥವು ಬಿರುಸನಿದ್ದವು. ಸೊ ಎಲ್ಲನೂ ಈ ಥರ ಒಂದು ಲೇಯರ್ ಮಾಡಿದೆ ನೋಡ್ರಿ. ಕೆಳಗಡೆ ಮಣ್ಣಿತ್ತು, ಅದ್ರ ಮ್ಯಾಗ ಈ ಥರ ಕೈಪಲ್ಯದ್ದು ಇದನ್ನು ಹಾಕಿ ಮ್ಯಾಗ ಮಣ್ಣು ಹಾಕೋದ್ರಿ. ಇದೇನಾಗತ್ತಂದ್ರೆ ನಮ್ಗೆ ಚಲೋತ್ನ್ಯಾಗ ಗೊಬ್ಬರ ಥರ ಹದವಾಗಿ ಮಣ್ಣು ರೆಡಿ ಆಗ್ತೈತಿ ರೀ ಫ್ರೆಂಡ್ಸ. ಇಷ್ಟೆಲ್ಲ ಮಾಡತ್ತೀನಿ, ಇನ್ನು ಯಾವಾಗ ಹಾಕ್ತೀರಿ, ಏನು ಗಿಡ ಹಾಕ್ತೀರಿ ಅಂತ ನೀವು ಅನ್ಕೋಬೋದು. ಸೊ ಇಲ್ಲಿ ಮೊನ್ನೆ ಹೇಳೀನಿ ಹಾಕೋದಾದ್ರೆ ಹಾಕ್ತೀನಿ. ಇಲ್ಲಿ ಕಲ್ಲು ಹೋದ್ಮ್ಯಾಗ ಎಲ್ಲ ಪಾಟ್ಗಳು ತಂದು ಮತ್ತು ಅದು ಫಿಕ್ಸ್ ಮಾಡಿ ಇಟ್ನಿ ಅಂದ್ರೆ ಸೇರಿ ಆಗ್ಬಿಡುತ್ತಂತೇಳಿ. ಇದು ನೋಡ್ರಿ, ಈಗ ಈ ಥರ ಮಾಡೋದ್ರಿಂದ ಕೊಳೆತ ವಾಸನೆನೂ ಬರೋಂಗಿಲ್ಲ. ಸೊ ನಮಗೂ ಒಂದು ಪಾಟ್ನ್ಯಾಗನೇ ಮನೆ ರೀತಿಯೊಳಗೆ ಒಳ್ಳೆಯ ರೀತಿಯಾದಂಥ ಗೊಬ್ಬರದ ಥರ ಮಣ್ಣು ರೆಡಿ ಆಗ್ತೈತಿ. ಹಳೆ ಕಾಲದಾಗೆಲ್ಲ ಹಿರೇ ಗೊಬ್ಬರ ಅಂತ ಹಾಕ್ತಿದ್ರು ನೋಡ್ರಿ. ಅಂದರೆ ಮನೆದೆಲ್ಲ ದನ ಕರ ಆಕಳ ಮನೆಯಿಂದೆಲ್ಲ ಕಾಯಿಪಲ್ಯ ಎಲ್ಲ ಕಟ್ ಮಾಡಿದ್ದು ಮಾಡಿದ್ದು ಎಲ್ಲ ತಿಪ್ಪಿ ಗೊಬ್ಬರ ಅಂತ ಮಾಡ್ತಿದ್ರಲ್ಲ, ಇದೇ ಥರನೇ ಮಾಡಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಿದ್ರು ಹೊಲಕ್ಕೆಲ್ಲ. ನಾವು ಸಣ್ಣ ವಯಸ್ಸಿನಾಗಿದ್ದಾಗ ನಮ್ಮ ಅಜ್ಜಿಯವ್ರ ಹೊಲ್ದಾಗೆ ಮಾಡಿದ್ದು ನಾವು ನೋಡೀವಿ. ನಿಮ್ಗೆ ಯಾರಿಗಾರ ಆ ಥರ ಅನುಭವ ಇತ್ತು ನೋಡಿದ್ದು ಅಂತಂದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಹಿಂಗೆ ಹಾಕ್ಬಿಟ್ರೆ ಇದು ಸ್ಮೆಲ್ಲೂ ಬರಂಗಿಲ್ಲ ರೀ, ಗೊಬ್ಬರನೂ ರೆಡಿ ಆಗುತ್ತೆ ಅಂತೇಳಿ ಇದೊಂಥರ ಮಾಡತ್ತೀನಿ. ಬಟ್ ಇದು ಇನ್ನೂ ಮುಂಚೆಕಿಂದೇನೋ ತಲೆಯಾಗ ಬಂದಿತ್ತಂದ್ರೆ ಇಲ್ಲೆಲ್ಲ ಭಾಳ ಮಾಡಬೇಕಿತ್ತು ರೀ. ಇವಾಗೆಲ್ಲ ಅನ್ಸಕತ್ತೈತಿ. ಇನ್ನೂ ಏನಾದರೂ ಇಲ್ಲಿ ಮಾಡಿದ್ರೆ ಕಿತ್ತಪ್ಪ ಇವಾಗೆಲ್ಲ ಐಡಿಯಾ ಬರಕತ್ತದಂತೇಳಿ. ಲೈನ್ ಸಿರಿ ಪಾಟ್ಗಳಲ್ಲಿ, ಪ್ಲಾಸ್ಟಿಕ್ ಹಾಳೆಗಳಲ್ಲಿ ಮಣ್ಣೊಂದು ತರಲಿಲ್ಲ ರೀ ನಮ್ಮ ಯಜಮಾನ್ರು. ಸೊ ಹಾಗಾಗಿ ಅವರು ಮಣ್ಣು ತಂದಿದ್ರಂದ್ರೆ ಇನ್ನೂ ಹೆಚ್ಚಿನ ತಲೆ ಓಡ್ತಿತ್ತು. ಮೊನ್ನೆ ಮೊನ್ನೆ ತಂದು ಇಟ್ಟರೆ ಆವಾಗಿಂದ ನಾನು ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಮಾಡಾಕತ್ತಿದ್ದೀನಿ. ಸೊ ಟ್ರೈಪಡಿಗೆ ಹಾಕಿದ್ನಲ್ರಿ ಒಲೆ ಹಚ್ಚತ್ನಾಗ, ಹಂಗಾಗಿ ಅದು ಕೂಡ ಇಲ್ಲೇ ಐತೆ ನೋಡ್ರಿ. ಬೆಳಗ್ಗೆ ಸ್ವಲ್ಪ ಚಂದ ವಿಡಿಯೋ ಬರ್ತಾವೆ ವಾತಾವರಣಕ್ಕೆ ಅಂತೇಳಿ ಒಲಿನೂ ಚಂದ ಹತ್ತೈತಿ, ನೀರು ಚಲೋ ಕಾಯ್ತಾವ್ರಿ ಅದ್ರೊಳಗೆ. ಇದನ್ನ ಈ ಸತ್ಯಗೆ ಮ್ಯಾಗ ಅಂಟು ಕಟ್ಬಿಡ್ತೀನಿ ರೀ. ಮ್ಯಾಗ ಮುಚ್ಚಿಬಿಟ್ನಂದ್ರೆ ಅದು ಹವಕ್ಕನೆ ಒಳಗೆ ಕೊಳ್ತು ಬಿಡ್ತೀರಿ ಲಗೂಟನೆ, ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ. ಆರಾಮ್ಸೆ ನಮ್ಗೆ ಒಳ್ಳೆಯ ಒಂದು ಏನಂತಾರೆ ನೈಸರ್ಗಿಕವಾಗಿ ಅಂತ ಹೇಳ್ಬೋದು ನೋಡ್ರಿ, ಆರ್ಗ್ಯಾನಿಕ್ ಆಗಿ ಮಣ್ಣು ರೆಡಿ ಆಗ್ತೈತಿ. ಅಲ್ಲಿ ನೋಡ್ರಿ ಮಂಕಿ ಕೂತೈತಿ, ನಿಮಗೆ ಕಾಣಿಸಕತ್ತದ ಇಲ್ಲ ಅಂತ ಅನ್ಕೋತೀನಿ. ಮಂಕಿ ಮಂಗ್ಯನ ಕೆಲಸ ಅಂತಾರೆ ನೋಡ್ರಿ, ನಿಜ ಅದು ಸುಳ್ಳಲ್ಲ. ಏನು ಮಂಗೆ ಮಾಡ್ದಂಗೆ ಮಾಡ್ತೀಯ ಏನೇ ಅಂತಾರೆ ನೋಡ್ರಿ. ಮಂಗೆ ಏನು ಮಾಡಿತ್ತಂದ್ರೆ ಪಾಪ ಅಲ್ಲಿ ಬಾಳೆಹಣ್ಣು ಚಿಕ್ಕು ಏನೇನೇ ಇಟ್ರ ಅದು ತಿಂದಿಲ್ಲ, ಜಂಪ್ ಮಾಡೋಕೆ ಹೋಯ್ತು, ಅವ್ರದ್ದು ಪಾಟು ಹೊಡೆದಿಡ್ತು ನೋಡ್ರಿ. ಅಲ್ಲಿ ಕೂತೈತಿ ಈಗ ಅಲ್ಲಿಂದ ಇಲ್ಲಿ ಅಷ್ಟು ಕ್ಯಾಪ್ಚರ್ ಆಗಲ್ಲಾಗೈತಿ ಕ್ಯಾಮ್ರಾದೊಳಗೆ. ಬಾಲ ಕಾಣಕತ್ತೈತಿ ನೋಡ್ರಿ. ಇವ ದೂರ್ಲಿಂದ ಬರೀ ಜಸ್ಟ್ ಗೇಟಿನ ಮ್ಯಾಗ ಬಾಲ್ ಕಂಡೈತ್ರಿ ಸುತ್ಕೊಂಡಿದ್ದು, ಪಟಕ್ಕ ನೋಡೋಣ ಅದು ಸ್ನೇಕ್ ಕಂಡಂಗೆ ಆಗ್ತದ ನೋಡ್ರಿ ಫ್ರೆಂಡ್ಸ, ಹೆದ್ರಿಕಿನೇ ಬರ್ತದ. ಅಲ್ಲಿ ನಿಂಬೆ ಹಣ್ಣಿನ ಗಿಡ ಗಿಡ ತಳ ಕುಂತೈತ್ರಿ ಅಲ್ಲಿ. ಅಲ್ಲೇ ನೋಡ್ರಿ ಬಾಲ ಕಾಣಕತ್ತೈತಿ ನಿಮ್ಗೆ. ನಮ್ಗೆ ಸದ್ಯಕ್ಕೆ ಅಪರೂಪ ಅದು. ಹ್ಞೂ ಹಣ್ಣಿಗೆ ನೆಲ ಇಟ್ಟಾರ್ರಿ ಪಾಪ ಅವರು. ಅವರು ಎದುರುಗಡೆ ಅಂಟಿ ರೀ ಅವರು, ಮನೆ ಓನರ್ ಅವರು. ಹ್ಞೂ ತಿನ್ನಲಾಗೈತೆ ನೋಡ್ರಿ ಮುಂದಿಟ್ರ. ಹಬ್ಬ ನೋಡಮ್ಮ ಅದು ಹೆಂಗೈತಿ, ತಿನ್ನಲಾಗೈತ್ರಿ. ನಡ್ರಿ ಇವಾಗ ಮುಂದಿನ ಕೆಲಸ ನೋಡಮ್ ಬೆಳಗ್ಗೆ ಬೆಳಗ್ಗೆ. ಸೊ ಇವಾಗ ನೀರು ಕಾಯ್ದಾವು. ನಮ್ಮ ಯಜಮಾನಪ್ಪ ಹೊರಟು ನೋಡ್ರಿ, ಜರ ಬರೀ ಚಹಾ ಕುಡಿದ್ರು, ನಾಷ್ಟ ಮಾಡಿಟ್ಟಿದ್ದು ನಾಷ್ಟನೂ ತಿನ್ನಲಿಲ್ಲ, ಲೇಟ್ ಆಗುತ್ತೆ ಹೋಗೋ ಕಡೆ ಅಂತೇಳಿ. ಒಂದು ಐದು ನಿಮಿಷ ಲೇಟ್ ಆಯ್ತು ರೀ ಮಾಡೋದು, ಹಾಗಾಗಿ ಹೊರಟು ನೋಡ್ರಿ. ಈ ಥರ ಅದಾರ ನಮ್ಮ ಮನೆಯವ್ರು, ನಮಗೆ ಬೇಜಾರು ನೋಡ್ರಿ, ಮಾಡಿದ್ರು ತಿನ್ಲಾರ್ದ ಹಂಗೆ ಹೊರಟ್ರಲ್ಲಪ್ಪ ಅಂತೇಳಿ. ಯಾಕಂದ್ರೆ ನಾವು ಎಷ್ಟು ಸ್ವಲ್ಪ ಕಟ್ಟಿಗೆ ಒಲೆ ಹಚ್ಕೊತ ಕೂತೆ ನೋಡ್ರಿ, ಹಾಗಾಗಿ ಒಂದು ಐದು ನಿಮಿಷ ನೋಡ್ರಿ ಆಗ್ತೈತಿ ಈಗ ತಿಂದ್ರೆ. ಬಟ್ ಭಾಳ ನಕ್ರ ಮಾಡ್ತಾರೆ ನಮ್ಮ ಮನೆಯವರು. ಅವರು ಗಂಡು ಮಕ್ಕಳು ನಾಷ್ಟ ಮಾಡಿ ಚಹಾ ಕುಡ್ದಿದ್ರೆ ನಮಗೆ ಆರಾಮ್ ಸರಿ ಇರ್ಲಿಕ್ಕೆ ನಮಗೆ ಬೇಜಾರಾಗುತ್ತೆ. ಸೊ ಇವಾಗ ನೋಡ್ರಿ ಹಾಗೆ ಈ ಕಡೆ ಶಾಕಿಟ್ಟನೆ ನಾಷ್ಟ ಒಗ್ಗರಣೆ ಹಾಕೀನಿ ನೋಡಿದ್ರ. ಬಟ್ ಇವಾಗ ನಾವ ಇಬ್ಬರ ತಿನ್ನೋದು. ಬರಪ್ಪ ನಾಷ್ಟ ಮಾಡೋಣಂತ ಅವಲಕ್ಕಿನ ಹಂಗೆ ಚಾನು ಸೋಸ್ಕೊಂಡಿನಿ.
ಸೊ ಇವಾಗ ನೋಡ್ರಿ ಮಗಳದು ಕೂಡ ಎಲ್ಲ ರೆಡಿ ಆಯಿತು. ಬುತ್ತಿನೂ ಕಟ್ಟೀನಿ ರೀ, ಚಪಾತಿ ಪಲ್ಯ ಮಾಡೀನಿ. ವಿಡಿಯೋನ ಎಂಡ್ ಮಾಡುವಂಥ ಸಮಯ ನೋಡ್ರಿ. ಸೊ ಮಗಳಿಗೆ ಇವಾಗ ಬಿಟ್ಟು ಮಗನಿಗೆ ಕರ್ಕೊಂಡು ಬರ್ತೀನಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಕಮೆಂಟ್ ಮಾಡಿ ಎಲ್ಲರಿಗೂ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣ.
ಬಾಯ್.